ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕು ಗ್ಯಾರಂಟಿ ಸಮಿತಿ ಸಮರ್ಪಕವಾಗಿ ಕೆಲಸ ಮಾಡುತ್ತಿಲ್ಲವೆಂದು ಸುಖ ಸುಮ್ಮನೆ ಆರೋಪಿಸಿರುವ ರೇವಣ್ಣನವರಿಗೆ ಮಾಹಿತಿ ಕೊರತೆ ಇದೆ. ಮೊದಲು ಸಮರ್ಪಕ ಮಾಹಿತಿ ಪಡೆದು ಮಾತನಾಡಲಿ ಎಂದ ತಾಲೂಕು ಗ್ಯಾರಂಟಿ ಸಮಿತಿ. ಶೇಕಡ ತೊಂಬತ್ತಾರರಷ್ಟು ಗ್ಯಾರಂಟಿ ಯೋಜನೆ ಅನುಷ್ಠಾನ ಎಂದ ಅಧ್ಯಕ್ಷ ಪ್ರಕಾಶ್ ಗೌಡ. ಸರ್ಕಾರಿ ಕಚೇರಿ ಸೇರಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ತಾಂಡವ. ಕೆಲಸ ಮಾಡಿಸಿಕೊಳ್ಳಲು ಬರುವ ಜನರು ಲಂಚದಾವಳಿಗೆ ಭಯಭೀತಿ. ಭ್ರಷ್ಟಾಚಾರ ಖಂಡಿಸಿ ಚನ್ನರಾಯಪಟ್ಟಣದಲ್ಲಿ ಭ್ರಷ್ಟಾಚಾರ ವಿರೋಧಿ ಆಂದೋಲನಾ ಸಮಿತಿಯಿಂದ ಬೃಹತ್ ಪ್ರತಿಭಟನೆ. ಪ್ರತಿಭಾವಂತರಿಂದ ದೇಶದ ಅಭಿವೃದ್ಧಿ, ಶಿಕ್ಷಣದಿಂದ ಪ್ರತಿಭಾನ್ವಿತರ ಸೃಷ್ಟಿ. ಇದನ್ನರಿತು ಶಿಕ್ಷಣ ಕ್ಷೇತ್ರಕ್ಕೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಹೆಚ್ಚಿನ ಆದ್ಯತೆ ನೀಡಬೇಕೆಂದ ಶಾಸಕ ಬಾಲಕೃಷ್ಣರವರು ನುಗ್ಗೇಹಳ್ಳಿಯಲ್ಲಿನ ಗೋಕುಲ ವಿದ್ಯಾಶಾಲೆಯ ವಾರ್ಷಿಕೋತ್ಸವದಲ್ಲಿ ಹೇಳಿಕೆ. ವಾರ್ತೆಗಳ ವಿವರ. ಶಾಸಕರಾದ ಎಚ್ ಡಿ ರೇವಣ್ಣನವರು ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಗ್ಯಾರಂಟಿ ಯೋಜನಾ ಸಮಿತಿ ಸಮರ್ಪಕವಾಗಿ ಕೆಲಸ ಮಾಡುತ್ತಿಲ್ಲ, ಕೆಲವು ಜನರನ್ನ ಯೋಜನೆಯಿಂದ ಕೈಬಿಡಲಾಗಿದೆ ಎಂಬುದಾಗಿ ಆರೋಪ ಮಾಡಿರುವುದು ಸತ್ಯಕ್ಕೆ ದೂರವಾದದ್ದು. ರೇವಣ್ಣನವರಿಗೆ ಮಾಹಿತಿ ಕೊರತೆಯಿಂದ ಈ ಹೇಳಿಕೆ ನೀಡಿದ್ದಾರೆ ಎಂದು ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಎಲ್ಪಿ ಪ್ರಕಾಶ್ ಗೌಡ ತಿಳಿಸಿದ್ದಾರೆ. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಗುರುವಾರದಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಫೆಬ್ರವರಿ ನಾಲ್ಕರಂದು ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡುವಾಗ ವಿನಾಕಾರಣ ರಾಜಕೀಯ ದುರುದ್ದೇಶದಿಂದ ಗ್ಯಾರಂಟಿ ಸಮಿತಿಯ ವಿರುದ್ಧ ಸುಳ್ಳು ಆರೋಪ ಮಾಡಿದ್ದಾರೆ. ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಕಾರ್ಯವೈಖರಿ ಬಗ್ಗೆ ಮಾತನಾಡುವ ಮೊದಲು ಅಂಕಿಅಂಶಗಳನ್ನು ಪಡೆದುಕೊಂಡು ಮಾತನಾಡಲಿ. ಕೆಲಸ ಆಗುತ್ತಿಲ್ಲ ಎಂದು ಯಾರು ಹೇಳಿದ್ದಾರೆ ಎಂದು ತಿಳಿಸಲಿ. ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಜಾರಿಗೆ ತಂದಿರುವ ಐದು ಯೋಜನೆಗಳು ಪಕ್ಷಾತೀತವಾಗಿ ಎಲ್ಲ ಫಲಾನುಭವಿಗಳಿಗೆ ತಲುಪುತ್ತಿದ್ದು, ಈ ಸಂಬಂಧ ಅಧ್ಯಕ್ಷರು ಮತ್ತು ಸಮಿತಿಯ ಸದಸ್ಯರು ಸೇರಿ ತಾಲೂಕಿನಲ್ಲಿ ಪ್ರವಾಸ ಮಾಡಿ ಸದರಿ ಯೋಜನೆಗಳ ಪರಾಮರ್ಶೆ ಮಾಡಿ ಅತ್ಯಂತ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿಕೊಂಡು ಬರುತ್ತಿದ್ದೇವೆ. ಸದರಿ ಯೋಜನೆಯು ತಾಲೂಕಿನಲ್ಲಿ ಶೇಕಡ ತೊಂಬತ್ತಾರು ಪಾಯಿಂಟ್ ಐದರಷ್ಟು ಫಲಾನುಭವಿಗಳಿಗೆ ತಲುಪಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ವರೆಗೆ ಗೃಹಲಕ್ಷ್ಮಿ ಯೋಜನೆಯಡಿ ತಾಲೂಕಿನಲ್ಲಿ ಎಂಬತ್ತೊಂದು ಸಾವಿರದ ನೂರ ಹನ್ನೊಂದು ಫಲಾನುಭವಿಗಳು, ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಎಂಬತ್ತೆರಡು ಸಾವಿರದ ಮುನ್ನೂರ ಒಂದು ಫಲಾನುಭವಿಗಳು, ಗೃಹಜ್ಯೋತಿ ಯೋಜನೆಯಡಿ ಎಂಬತ್ತೆರಡು ಸಾವಿರದ ಮುನ್ನೂರ ಹತ್ತು ಫಲಾನುಭವಿಗಳು, ಯುವನಿಧಿ ಯೋಜನೆಯಡಿ ನಾಲ್ಕುನೂರ ಐವತ್ತೊಂದು ಫಲಾನುಭವಿಗಳು ಮತ್ತು ಶಕ್ತಿ ಯೋಜನೆಯಡಿ ಇಪ್ಪತ್ತೈದು ಸಾವಿರದ ಮೂವತ್ತು ಪ್ರಯಾಣಿಕರು ಪ್ರಯಾಣಿಸುತ್ತಿದ್ದಾರೆ. ಪ್ರತಿ ತಿಂಗಳು ತಾಲೂಕಿನಲ್ಲಿ ಅನ್ನಭಾಗ್ಯಕ್ಕೆ ನಾಲ್ಕು ಕೋಟಿ ಎರಡು ಲಕ್ಷದ ಹದಿನೈದು ಸಾವಿರದ ನಾಲ್ಕುನೂರ ಎಂಬತ್ತು ಕೋಟಿ, ಗೃಹಲಕ್ಷ್ಮಿ ಯೋಜನೆಗೆ ಹದಿನೈದು ಕೋಟಿ ಎಪ್ಪತ್ತೊಂದು ಲಕ್ಷದ ಹದಿನೆಂಟು ಸಾವಿರ ಕೋಟಿ, ಶಕ್ತಿ ಯೋಜನೆಗೆ ಎರಡು ಕೋಟಿ ಮೂವತ್ನಾಲ್ಕು ಲಕ್ಷದ ನಲವತ್ತೆರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಗಳು, ಗೃಹಜ್ಯೋತಿ ಯೋಜನೆಗೆ ಎರಡು ಕೋಟಿ ಎಂಬತ್ತು ಲಕ್ಷದ ಇಪ್ಪತ್ತೆರಡು ಸಾವಿರ ರೂಗಳು, ಯುವ ನಿಧಿಗೆ ಹದಿನೇಳು ಲಕ್ಷದ ನಲವತ್ಮೂರು ಸಾವಿರ ರೂಗಳು. ಒಟ್ಟು ಪ್ರತಿ ತಿಂಗಳು ಸರ್ಕಾರ ನಮ್ಮ ತಾಲೂಕಿಗೆ ಇಪ್ಪತ್ತೈದು ಕೋಟಿ ಹನ್ನೆರಡು ಲಕ್ಷದ ಇಪ್ಪತ್ತೈದು ಸಾವಿರದ ಐದುನೂರ ಎಪ್ಪತ್ತೊಂಬತ್ತು ರೂಗಳ ಅನುದಾನವನ್ನು ನೀಡುತ್ತಿದೆ. ಇದನ್ನು ತಾಲೂಕಿನ ಫಲಾನುಭವಿಗಳಿಗೆ ಪಕ್ಷಾತೀತವಾಗಿ ಸಮಿತಿಯು ತಲುಪಿಸುತ್ತಿರುವ ಬಗ್ಗೆ ಕೆಲಸ ಮಾಡಿಕೊಂಡು ಬರುತ್ತಿದ್ದು, ಇದರಿಂದ ಬಡ ಮಕ್ಕಳ ಕುಟುಂಬದ ನಿರ್ವಹಣೆಗೆ, ವಿದ್ಯಾಭ್ಯಾಸಕ್ಕೆ, ದಿನನಿತ್ಯದ ಖರ್ಚು ವೆಚ್ಚಗಳಿಗೆ ತುಂಬಾ ಸಹಕಾರಿಯಾಗಿದ್ದು, ಶಕ್ತಿ ಯೋಜನೆಯಿಂದ ಬಡ ಮಹಿಳೆಯರು ಪುಣ್ಯಕ್ಷೇತ್ರಗಳಿಗೆ ಹೋಗಲು ಮತ್ತು ದೇವರ ದರ್ಶನ ಪಡೆಯಲು ತುಂಬಾ ಅನುಕೂಲವಾಗಿದ್ದು, ಇದರಿಂದ ಮುಜರಾಯಿ ಇಲಾಖೆಗೂ ಸಹ ಆರ್ಥಿಕತೆ ಹೆಚ್ಚಾಗಿದ್ದು, ಈ ಯೋಜನೆಗಳಿಂದ ಜನರ ಮತ್ತು ಸರ್ಕಾರದ ನಡುವೆ ಉತ್ತಮ ಬಾಂಧವ್ಯ ಉಂಟಾಗಿದೆ. ಈ ಯೋಜನೆಗಳಿಂದ ಜನರು ಖುಷಿಯಾಗಿ ಸರ್ಕಾರದ ಐದು ಯೋಜನೆಗಳನ್ನು ಮೆಚ್ಚಿಕೊಂಡು ಜೀವನವನ್ನು ನಡೆಸಿಕೊಂಡು ಬರುತ್ತಿದ್ದು, ಇದನ್ನು ಸಹಿಸದ ಮಾಜಿ ಸಚಿವರು ಅಂಕಿ ಅಂಶಗಳನ್ನು ನೋಡದೆ ನೀಡಿರುವ ಹೇಳಿಕೆಯನ್ನು ಸಮಿತಿಯು ಕಟುವಾಗಿ ವಿರೋಧಿಸುತ್ತದೆ ಎಂದರು.
ಏನು ದಿನಾಂಕ ನಾಲ್ಕು ಎರಡು ಎರಡು ಇಪ್ಪತ್ತೈದರಂದು ಮಾಜಿ ಸಚಿವರಾದ ಎಚ್ ಡಿ ರೇವಣ್ಣ ಅವರು ಚನ್ನರಾಯಪಟ್ಟಣದಲ್ಲಿ ಏನವರ ವಿಧಾನಸಭಾ ವ್ಯಾಪ್ತಿಗೆ ಸೇರ್ತಕ್ಕಂಥ ದಂಡಿನಹಳ್ಳಿ ಹೋಬಳಿಯ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ನಮ್ಮ ಚನ್ನರಾಯಪಟ್ಟಣ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಬಗ್ಗೆ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಸರಿಯಾಗಿ ಕೆಲಸ ನಿರ್ವಹಿಸ್ತಾ ಇಲ್ಲ, ಸುಮ್ಮನೆ ಸರ್ಕಾರ ಅವರಿಗೆ ಅಧ್ಯಕ್ಷ ಇಪ್ಪತ್ತೈದು ಸಾವಿರ ಸದಸ್ಯ ಸಾವಿರದ ನೂರು ರೂಪಾಯಿ ಭತ್ಯೆ ಕೊಡ್ತಾ ಇದೆ, ಇದರಿಂದ ತೆರಿಗೆ ಹಣ ಪೋಲಾಗ್ತಾ ಇದೆ ಅಂತ ಏನು ಅವರು ಒಂದು ಅವತ್ತ ಒಂದು ಹೇಳಿಕೆ ನೀಡಿದ್ದಾರೆ. ಆ ಹೇಳಿಕೆಯನ್ನು ನಾವು ಇವತ್ತು ವಿರೋಧನೆ ಮಾಡಿ ಇವತ್ತಿಲ್ಲಿ ತಮ್ಮಲ್ಲೇ ಬಂದಿದ್ದೀವಿ. ಸನ್ಮಾನ್ಯ ರೇವಣ್ಣವರು ಅವ್ರಿಗೆ ಸರಿಯಾದ ಮಾಹಿತಿ ಕೊರತೆ ಇದೆ ಅಂತ ತಿಳ್ಕೊಂಡಿದ್ದೀವಿ. ಸರಿಯಾದ ಮಾಹಿತಿ ಕೊರತೆ ಅವರಿಗೆ ಮಾಹಿತಿ ಇಲ್ಲ. ಏಕೆಂದರೆ ಅವತ್ತು ರೇವಣ್ಣವರು ಏನವತ್ತು ಪರಿಶೀಲನಾ ಸಭೆಯಲ್ಲಿ ಅವ್ರ ಪಕ್ಕದಲ್ಲೇ ನಮ್ಮ ಸದಸ್ಯ, ನಮ್ಮ ಸಮಿತಿಯ ಸದಸ್ಯ ಕಾರ್ಯದರ್ಶಿಯಾದ ಜಿ ಹರೀಶ್ ಅವರು ಕೂಡ ಪಕ್ಕದಲ್ಲೇ ಇದ್ದಾರೆ. ಅವ್ರ ಹತ್ರ ಮಾಹಿತಿ ತಗೊಂಡು ಈ ಡೇಟಾ ತಗೊಂಡು ಮಾತಾಡ್ಬೋದಿತ್ತು. ಸುಖ ಸುಮ್ಮನೆ ಏನೋ ಒಂದು ರಾಜಕೀಯ ದುರುದ್ದೇಶದಿಂದ ನಮ್ಮ ಸಮಿತಿ ಚೆನ್ನಾಗಿ ಕೆಲಸ ಮಾಡ್ತಾ ಅಂತ ಹೇಳಿದರೆ ಆ ಆ ಹೇಳಿಕೆಯನ್ನು ನಮ್ಮ ಸಮಿತಿ ಪ್ರಬಲವಾಗಿ ವಿರೋಧ ಮಾಡ್ತೇವೆ. ಯಾಕೆಂದರೆ ನಮ್ಮ ಸಮಿತಿ ಏನೀಗ ಲಾಸ್ಟ್ ಇಯರ್ ಬಂದಿದೆ, ನಾವು ಕೂಡ ಎಲ್ಲ ಹದಿನಾಲ್ಕು ಜನ ಸದಸ್ಯರು ಕೂಡಿ ಪಕ್ಷಾತೀತವಾಗಿ ಕೆಲಸ ಮಾಡ್ತಾಯಿದ್ದೀವಿ. ನಾವು ಆ ಪಾರ್ಟಿ ಈ ಪಾರ್ಟಿ ಅಂತ ಮಾಡ್ತಾ ಇಲ್ಲ. ಜೊತೆಗೆ ಏನಾಗಿದೆ, ರೇವಣ್ಣ ಅವರಿಗೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಏನು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮಾಡ್ತಕ್ಕಂಥ ಈ ನೇತೃತ್ವದ ಐದು ಯೋಜನೆಗಳು, ಈ ಯೋಜನೆಗಳನ್ನು ಸನ್ಮಾನ್ಯ ರೇವಣ್ಣ ಅವರಿಗೆ ಏನೋ ಸಹಿಸೋಕ್ಕಾಗಲ್ಲ ಅಂತ ಮಾಡಿದ್ದೀನಿ.
ಅವರ ಹೇಳಿಕೆ ರಾಜಕೀಯ ದುರುದ್ದೇಶದಿಂದ ಕೂಡಿದೆ. ಯಾಕೆಂದ್ರೆ ನಾವು ಕೂಡ ತಾಲೂಕಿನ ಎಲ್ಲ ಸಮಿತಿ ಪ್ರವಾಸ ಮಾಡಿ ಒಂದು ಪಕ್ಷಾತೀತವಾಗಿ ಒಂದು ಒಳ್ಳೆಯ ಕೆಲಸವನ್ನು ಸರ್ಕಾರ ನಮ್ಮ ಮೇಕ ಮಾಡ್ತಾಯಿದ್ದೀವಿ. ಇದೇನಡಿ ರೇವಣ್ಣವರು ನೋಡ್ಬೋದು, ಏಕೆಂದರೆ ನಮ್ಮ ತಾಲೂಕಿನಲ್ಲಿ ಎಷ್ಟು ಫಲಾನುಭವಿಗಳಿದ್ದಾರೆ ಅಂತೇಳಿ ನಾವು ಕೂಡ ತಮ್ಮ ಮುಂದೆ ಆ ಡೇಟಾವನ್ನು ನಾವು ಕೊಟ್ಟಿದ್ದೀವಿ ಸರ್. ನಮ್ಮಲ್ಲಿ ಇವತ್ತು ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ನಮ್ಮ ಜನವರಿ ಅಂತ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆಯಡಿ ಎಂಬತ್ತೊಂದು ಸಾವಿರದ ನೂರ ಹನ್ನೊಂದು ಜನ ಫಲಾನುಭವಿಗಳು, ಗೃಹಲಕ್ಷ್ಮಿ ಯೋಜನೆಯಡಿ ಎಂಬತ್ತೊಂದು ಸಾವಿರದ ನೂರ ಹನ್ನೊಂದು ಫಲಾನುಭವಿಗಳು, ಅನ್ನಭಾಗ್ಯ ಯೋಜನೆಯಡಿ ಎಂಬತ್ತೆರಡು ಸಾವಿರದ ಮುನ್ನೂರ ಒಂದು ಫಲಾನುಭವಿಗಳು, ಮತ್ತು ಗೃಹಜ್ಯೋತಿ ಯೋಜನೆಯಡಿ ಎಂಬತ್ತೆರಡು ಸಾವಿರದ ಮುನ್ನೂರ ಹತ್ತು ಫಲಾನುಭವಿಗಳು, ಮತ್ತು ಇ ಎನ್ ಎಮ್ ಡಿ ಯುವನಿಧಿ ಇದೆ ಸರ್. ಯುವನಿಧಿಯಲ್ಲಿ ತಾವು ನೋಡ್ಬೋದು, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದೀವಿ. ಪುರುಷರು ಅದರಲ್ಲಿ ಪದವಿ ಇನ್ನೂರ ಅರವತ್ತ್ಮೂರು ಜನ, ಡಿಪ್ಲೊಮಾ ಪದವಿ ಮೂರು ಜನ, ಒಟ್ಟು ಅವರಿಗೆ ಇನ್ನೂರ ಅರವತ್ತೈದು ಜನ ಪುರುಷರು. ಮಹಿಳೆಯರು ಒಂದು ಪದವಿಯಲ್ಲಿ ಮುನ್ನೂರ ಹದಿನೇಳು ಜನ, ಡಿಪ್ಲೊಮಾ ಮೂರು ಜನ, ಒಟ್ಟು ಮುನ್ನೂರ ಇಪ್ಪತ್ತು ಜನ ಇದರಲ್ಲಿ ಇದನ್ನು ಉಪಯೋಗ ಪಡ್ಕೋತಾ ಇದ್ದಾರೆ. ಶಕ್ತಿ ಶಕ್ತಿ ಯೋಜನೆ ಇದೆ ಸರ್, ತಾವು ನೋಡ್ಬೋದು. ಬಹುಶಃ ಶಕ್ತಿ ಯೋಜನೆಯಲ್ಲಿ ಮಹಿಳಾ.
ಸಮಿತಿಯ ಸದಸ್ಯರು ಮಾತನಾಡಿ, ದಂಡಿಗನಹಳ್ಳಿ ಹೋಬಳಿ ಪ್ರಗತಿ ಪರಿಶೀಲನಾ ಸಭೆ ನಡೆಸುವ ಸಮಯದಲ್ಲಿ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ಸದಸ್ಯರಾದ ಕಾರ್ಯದರ್ಶಿಗಳಾದ ಜಿ ಹರೀಶ್ ರವರು ಪಕ್ಕದಲ್ಲಿದ್ದರೂ ಮಾಹಿತಿಯನ್ನು ತರಿಸಿಕೊಳ್ಳದೆ ಕೇವಲವಾಗಿ ಹೇಳಿಕೆ ನೀಡಿರುವುದನ್ನು ಎಷ್ಟು ಸರಿ? ನಿಮ್ಮದೇ ಪಕ್ಷದ ಶಾಸಕರು ಕ್ಷೇತ್ರದಲ್ಲಿದ್ದು ಅವರಿಂದ ಮಾಹಿತಿಯನ್ನು ತರಿಸಿಕೊಂಡು ನೋಡಬಹುದಾಗಿತ್ತು. ಸದರಿ ಗ್ಯಾರಂಟಿ ಸಮಿತಿಯ ವಿಚಾರದಲ್ಲಿ ನಮ್ಮ ಕ್ಷೇತ್ರದ ಶಾಸಕರಾದ ಬಾಲಕೃಷ್ಣರವರು ಯಾವುದೇ ಗೊಂದಲ ಮಾಡುತ್ತಿರುವುದಿಲ್ಲ. ಹಿಂದೆ ನಡೆದ ಕೆಡಿಪಿ ಸಭೆಯಲ್ಲಿ ಕೆಲವು ಮಾಹಿತಿಗಳನ್ನು ನೀಡಿರುತ್ತಾರೆ ಮತ್ತು ಈ ಹೇಳಿಕೆಯಿಂದ ತಾಲೂಕಿನಲ್ಲಿ ಪ್ರಯೋಜನ ಪಡೆಯುತ್ತಿರುವ ಫಲಾನುಭವಿಗಳಿಗೆ ಒಂದು ರೀತಿಯ ಅವಮಾನವಾಗಿರುತ್ತದೆ. ಹಿರಿಯ ಸಚಿವರಾದ ರೇವಣ್ಣನವರು ಸದರಿ ಯೋಜನೆಗಳ ಬಗ್ಗೆ ಸಲಹೆ ಬೇಕಾದಲ್ಲಿ ನೀಡಲಿ, ಅದನ್ನು ಬಿಟ್ಟು ಸದರಿ ರಾಜ್ಯ ಸರ್ಕಾರದ ಯೋಜನೆಗಳನ್ನು ರಾಜಕೀಯವಾಗಿ ದ್ವೇಷಿಸುತ್ತಿರುವುದು ಅವರ ಘನತೆಗೆ ಗೌರವ ತರುವಂಥದ್ದಲ್ಲ ಎಂದರು. ಹಾಗೂ ಮಾನ್ಯ ಸಚಿವರಿಗೆ ಅವರ ದಂಡಿಗನಹಳ್ಳಿ ಕ್ಷೇತ್ರದಲ್ಲಿ ಆಯ್ದ ಯೋಜನೆಗೆ ಸಂಬಂಧಪಟ್ಟಂತೆ ಫಲಾನುಭವಿಗಳಿಗೆ ಯೋಜನೆ ತಲುಪದಿದ್ದಲ್ಲಿ ಅವರ ವಿಳಾಸ ನೀಡಲು ನಮ್ಮ ಸಮಿತಿಯೇ ಖುದ್ದಾಗಿ ಅವರುಗಳ ಮನೆ ಬಾಗಿಲಿಗೆ ಹೋಗಿ ತಲುಪಿಸಲು ಪಕ್ಷಾತೀತವಾಗಿ ಸಿದ್ಧವಾಗಿರುತ್ತದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಸದಸ್ಯರಾದ A R Nagesh, Naveen, B R Kempegowda, K N Nagesh, A P Rangaswamy, S M Janardhan, C N Ganesh, H K Rangaswamy ಮತ್ತು ಮಿಲಿಟರಿ ಮಂಜು ಇದ್ದರು.
ಇದನ್ನು ನಾವು ಘಂಟೋಕ್ಷವಾಗಿ ಖಂಡಿಸ್ತಾ ಇದ್ದೀವಿ. ಯಾಕೆ ಅಂತಂದರೆ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಏನು ಮಹತ್ವಾಕಾಂಕ್ಷೆಯ ಐದು ಯೋಜನೆಗಳನ್ನು ಶೇಕಡವಾರು ಸುಮಾರು ಎಂಬತ್ತ ತೊಂಬತ್ತಾರು ಪರ್ಸೆಂಟಷ್ಟು ನಾವು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಅದಕ್ಕೆ ಡಾಟಾ ಬೇಕಾದ್ರೆ ಅವರು ಕೂಡ ಈ ಸ್ಥಳೀಯವಾಗಿ ಈ ಜನಪ್ರತಿನಿಧಿಗಳು ಈ ತಾಲೂಕಿನ ವ್ಯಾಪ್ತಿಗೆ ದಂಡಿನಹಳ್ಳಿ ಹೋಬಳಿಗೆ ಇರೋದ್ರಿಂದ ಅವರು ಕೂಡ ಬರ್ತಾರೆ, ದಾಖಲೆಗಳನ್ನು ತಗೋಬೋದು. ಈ ದಾಖಲೆಗಳನ್ನು ನಿಮ್ಮ ಮುಖಾಂತರ ಅವರಿಗೆ ತಿಳಿಸ್ಲಿಕ್ಕೆ ನಾವು ಬಯಸ್ತಾ ಇದ್ದೀವಿ.
ಒಂದು ಈ ಒಂದು ಗ್ಯಾರಂಟಿ ಯೋಜನೆಗಳ ಸಮಿತಿಯಿಂದ ಅಥವಾ ಗ್ಯಾರಂಟಿ ಯೋಜನೆಗಳ ಕಾರ್ಯಕ್ರಮದಿಂದ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನ ನಾಗರಿಕರಿಗೆ ಈ ಒಂದು ಫಲಾನುಭವಿ ಫಲಾನುಭವಿಗಳಿಗೆ ನೇರವಾಗಿ ಒಂದು ಅನುದಾನ ಬರ್ತಾ ಇರೋದ್ರ ಜೊತೆಗೆ ಈ ಸಂದರ್ಭದಲ್ಲಿ ನಾನು ರೇವಣ್ಣ ಅವರಿಗೆ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ಇಡೀ ಹಾಸನ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮವಾಗಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಕಚೇರಿಯನ್ನ ಚನ್ನರಾಯಪಟ್ಟಣ ತಾಲೂಕು ತಾಲೂಕು ಪಂಚಾಯತ್ ಕಚೇರಿನಲ್ಲಿ ಓಪನ್ ಮಾಡಿಸಿ ಸಾರ್ವಜನಿಕರಿಗೆ ಬಹಿರಂಗವಾಗಿ ನಿಮ್ಮ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಕುಂದುಕೊರತೆಗಳಿದ್ರೆ ಬಂದು ನಮ್ಮ ಕಚೇರಿನಲ್ಲಿ ಈ ಸಮಸ್ಯೆಯನ್ನ ತೋಡ್ಕೊಂಡ್ರೆ ನಾವು ಅದನ್ನ ಬಗೆಹರಿಸ್ಕೊಡ್ತೀವಿ, ನಮ್ಮನ್ನ ಇದಕ್ಕೋಸ್ಕರನೇ ಸರ್ಕಾರದವರು ನೇಮಿಸಿದ್ದಾರೆ ಅಂತ ನಾವು ಬಹಿರಂಗವಾಗಿ ಆ ಸಂದರ್ಭದಲ್ಲಿ ಎಲ್ರಿಗೂ ಹೇಳಿದ್ವಿ. ಕಚೇರಿ ಓಪನ್ ಮಾಡಿದಾಗ.
ಕೆಲವರಿಗೆ ಫಂಡ್ ಬರ್ತಾ ಇದ್ದಾಗ, ದುಡ್ಡು ಬರ್ತಾ ಇದ್ದಾಗ ವಾಲಂಟಿಯರ್ ಆಗಿ ನಮ್ಮದೇ ಆದ ಒಂದು ಸೆಂಟ್ರ್ ಎಂಟರ್ಪ್ರೈಸಸ್ ಇದೆ. ಬರೀ ಐವತ್ತು ರೂಪಾಯಿನಲ್ಲಿ ಅರ್ಜಿಗಳನ್ನ ಹಾಕಿಸಿ ಎರಡ್ ಸಾವಿರ ರೂಪಾಯಿ ಬರೋ ಯೋಜನೆಗಳನ್ನ ನಾವು ತಲುಪಿಸಿದೀವಿ. ಅಕ್ಕಿಗೆ ದುಡ್ಡು ಬರೋ ತರ ತಲುಪಿಸಿದೀವಿ. ಇಲ್ಲಿ ನಮ್ಮ ತಾಲೂಕಿನ ಜನಗಳಿಗೆ, ನಾವು ಬೇರೆ ಜನಗಳಿಗೆಲ್ಲ ಆ ತರ ಒಂದು ಕೆಲಸಗಳನ್ನ ನಮ್ಮ ಕಮಿಟಿ ಎಲ್ಲರೂ ಆಕ್ಟಿವ್ ಆಗಿ ಮಾಡ್ತಾ ಇದ್ದಾರೆ.
ತಹಶೀಲ್ದಾರ್ ಕಚೇರಿ ಸೇರಿದಂತೆ ತಾಲೂಕಿನ ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿ ರೈತರು, ಜನಸಾಮಾನ್ಯರು ತಮ್ಮ ಕೆಲಸಗಳನ್ನ ಮಾಡಿಸಿಕೊಳ್ಳಲು ಭಯಪಡುವ ವಾತಾವರಣ ನಿರ್ಮಾಣವಾಗಿದೆ. ಇದಕ್ಕೆ ಮುಖ್ಯ ಕಾರಣ ಎಲ್ಲೆ ಮೀರಿದ ಭ್ರಷ್ಟಾಚಾರ. ಭ್ರಷ್ಟಾಚಾರದಿಂದ ತಾಲೂಕಿನ ಜನತೆ ನಲುಗಿ ಹೋಗಿದ್ದು, ಇದಕ್ಕೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ತಾಲೂಕಿನ ಭ್ರಷ್ಟಾಚಾರ ವಿರೋಧಿ ಆಂದೋಲನ ವೇದಿಕೆ ನಿರ್ಮಾಣದೊಂದಿಗೆ ಹೋರಾಟ ನಡೆಸಲಾಗುತ್ತಿದೆ ಎಂದು ವೇದಿಕೆಯ ಸಂಚಾಲಕರಾದ ಎಚ್ ಎಸ್ ಮಂಜುನಾಥ್ ತಿಳಿಸಿದರು. ಭ್ರಷ್ಟಾಚಾರ ರಹಿತ ಪಾರದರ್ಶಕ ಆಡಳಿತಕ್ಕಾಗಿ ತಹಶೀಲ್ದಾರ್ ಕಚೇರಿಯ ನಡೆಗೆ ಹಳ್ಳಿಯ ಕಡೆಗೆ ಇರಬೇಕಾದ್ದೆಂದು ಒತ್ತಾಯಿಸಿ ಪಟ್ಟಣದಲ್ಲಿನ ಕೆಆರ್ ವೃತ್ತದ ಬಳಿ ಜಮಾಯಿಸಿದ ವಿವಿಧ ಸಂಘಟನೆಗಳು ಸೇರಿ ಕಟ್ಟಲಾಗಿರುವ ಭ್ರಷ್ಟಾಚಾರ ವಿರೋಧಿ ಆಂದೋಲನ ವೇದಿಕೆಯಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು. ತಾಲೂಕಿನ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಮಿತಿ ಮೀರಿರುವ ಭ್ರಷ್ಟಾಚಾರದಿಂದ ಜನರು, ರೈತರು ನಲುಗಿ ಹೋಗಿದ್ದಾರೆ. ಮೇಲ್ಮಟ್ಟದಿಂದ ಕೆಳಹಂತದವರೆಗೂ ಲಂಚ ನೀಡಿದರಷ್ಟೇ ಕೆಲಸ ಅನ್ನೋ ಪರಿಸ್ಥಿತಿ ಅನೇಕ ಕಡೆ ಇರುವುದರಿಂದ ಸರ್ಕಾರಿ ಕಚೇರಿಗಳಿಗೆ ಹೋಗಲು ಭಯ ಪಡುವಂತಾಗಿದೆ ಎಂದು ಪ್ರತಿಭಟನಾಕಾರರು ಆತಂಕವನ್ನು ಹೊರಹಾಕಿದರು. ಹೀಗಾದರೆ ಪಾರದರ್ಶಕ ಆಡಳಿತ ಹೇಗೆ ಸಾಧ್ಯ ಎಂದು ಪ್ರಶ್ನಿಸಿದ ಅವರು, ತಹಶೀಲ್ದಾರ್, ಸಬ್ ರಿಜಿಸ್ಟ್ರಾರ್ ಕಚೇರಿಗಳಲ್ಲಿ ರೈತರ ಕೆಲಸ ಕಾರ್ಯ ಪ್ರಮುಖವಾಗಿರುತ್ತವೆ. ಆದರೆ ಹತ್ತಾರು ವರ್ಷಗಳಿಂದ ಸಾಕಷ್ಟು ರೈತರಿಗೆ ಭೂಮಿಯನ್ನ ಮಂಜೂರು ಮಾಡಿಕೊಟ್ಟಿರುವ ಜಮೀನಿನ ಸರ್ವೆಯನ್ನ ನಡೆಸಿ ಪಾವತಿ ಖಾತೆಯನ್ನ ದುರಸ್ತಿ ಮಾಡಿಕೊಟ್ಟಿಲ್ಲವೆಂದು ದೂರಿದರು. ಭೂದಾಖಲೆಗಳನ್ನು ಸರಿಯಾಗಿ ನಿರ್ವಹಣೆ ಮಾಡಿಲ್ಲ, ಎಲ್ಲದಕ್ಕೂ ವಿಳಂಬ ಮಾಡಿ ರೈತರನ್ನ ಅಲೆದಾಡಿಸಲಾಗುತ್ತಿದೆ ಎಂದು ಆಕ್ರೋಶವನ್ನು ಹೊರಹಾಕಿದರು. ಮಂಜೂರು ಚೀಟಿ ಇಲ್ಲದೇ ಇದ್ದರೂ ಪಹಣಿ ದಾಖಲೆ ಮಾಡಿಕೊಳ್ಳಲಾಗಿದೆ. ಯಾರದೋ ಪಹಣಿ ಇನ್ನೊಬ್ಬರ ಹೆಸರಿನಲ್ಲಿ ಇರುತ್ತದೆ. ಕೆಲವರು ಕೋರ್ಟ್ ಮೊರೆ ಸಹ ಹೋಗಿದ್ದಾರೆ. ಇದು ಒಂದೆಡೆಯಾದರೆ ಬದುಕಿರುವವರ ಹೆಸರಿನಲ್ಲಿ ಮರಣಪತ್ರ ನೀಡಲಾಗಿದೆ. ಬಲಾಢ್ಯರು ಮತ್ತು ಸರ್ಕಾರಿ ಅಧಿಕಾರಿಗಳು ಬೆಲೆ ಬಾಳುವ ಜಮೀನನ್ನ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ತಮ್ಮಂತೆ ಮಾಡಿಕೊಳ್ಳುತ್ತಿದ್ದಾರೆ. ನ್ಯಾಯಾಲಯದ ಆದೇಶವನ್ನೇ ಉಲ್ಲಂಘಿಸುವ ಕೃತ್ಯಗಳು ಎಗ್ಗಿಲ್ಲದೆ ನಡೆಯುತ್ತಿದೆ ಎಂದು ದೂರಿದರು. ಇದರಿಂದ ರೈತರು, ಜನಸಾಮಾನ್ಯರಿಗೆ ಸಾಕಷ್ಟು ತೊಂದರೆಯಾಗುತ್ತಿದೆ ಎಂದು ಆಡಳಿತ ವ್ಯವಸ್ಥೆಯ ಮೇಲೆ ಸಿಟ್ಟು ಹೊರಹಾಕಿದರು. ಕೆಲವರು ಸರ್ಕಾರಕ್ಕೆ ಸೆಡ್ಡು ಹೊಡೆದು ಒಂದೇ ಕಡೆ ಠಿಕಾಣಿ ಹೂಡುವ ಮೂಲಕ ಜನಸಾಮಾನ್ಯರಿಗೆ ಮಾಕಾರ ಆಗಿದ್ದಾರೆ.
ಕೆಲವರು ಸರ್ಕಾರಕ್ಕೆ ಸೆಡ್ಡು ಹೊಡೆದು ಒಂದೇ ಕಡೆ ಠಿಕಾಣಿ ಹೂಡುವ ಮೂಲಕ ಜನಸಾಮಾನ್ಯರಿಗೆ ಮಾರಕವಾಗಿದ್ದಾರೆ. ಸಂಬಂಧಪಟ್ಟವರು ಇತ್ತ ಗಮನ ಹರಿಸಿ ದುರಾಡಳಿತಕ್ಕೆ ಕಡಿವಾಣ ಹಾಕಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಎಚ್ಎಸ್ ಮಂಜುನಾಥ್ ಗೊಲ್ಲರಹೊಸಳ್ಳಿ, ತೇಜಸ್ ಗೌಡ, ಮಹೇಶ್ ಗುಲ್ಸಿಂದ, ವಾಸುದೇವ್ ಕಲ್ಕೆರೆ, ಲೋಕೇಶ್ ಮಡ್ಬಾ, ಸಿವಿ ರವಿಗೌಡಯ್ಯ, ಮಿಲ್ಟ್ರಿ ಮಂಜು, ಮೋಹನ್, ಶಂಕರಣ್ಣ, ಅಡ್ಗೂರು ಶ್ರೀನಿವಾಸ್, ಜಗದೀಶ್ ಕೆರೆಬೀದಿ ಸೇರಿ ಕೆಪಿಆರ್ಎಸ್ ಜಿಲ್ಲಾಧ್ಯಕ್ಷರಾದ ಎಚ್ಆರ್ ನವೀನ್ ಕುಮಾರ್ ಮೊದಲಾದವರು ಭಾಗಿಯಾಗಿದ್ದರು.
ಈ ಹೋರಾಟ ಕೇವಲ ಸಾಂಕೇತಿಕ ಹೋರಾಟ ಆಗಿ ಮುಗಿಬಾರದು. ಇವತ್ತೇನೋ ಬಂದ್ಯೋ, ಒಂದ್ ಮೆರವಣಿಗೆ ಮಾಡಿದ್ಯೋ, ತಹಸೀಲ್ದಾರ್ ಕಚೇರಿ ಹತ್ರ ಒಂದ್ ಶಾಮಿಯಾನ ಹಾಕಿ ಚೇರ್ ಹಾಕಿ ಒಂದ್ ಧರಣಿ ಮಾಡಿದ್ಯೋ, ಪತ್ರಿಕೆಯಲ್ಲಿ ಬರುತ್ತೆ, ಟಿವಿಲಿ ಬರುತ್ತೆ, ನಾಳೆ ಇದನ್ನ ಸಮಾಧಾನ ಮಾಡಿಕೊಂಡು ಮುಗಿಸಿದ್ರೆ ಈ ಕ್ಯಾನ್ಸರ್ ಅಂತಕ್ಕಂಥ ಭ್ರಷ್ಟಾಚಾರವನ್ನ ಬೇರು ಸಮೇತ ಕಿತ್ತಾಕಕ್ಕಾಗೋದಿಲ್ಲ. ನಾನು ಹೇಳ್ತೀನಿ, ಮುಂದಿನ ದಿನಗಳಲ್ಲಿ ಈ ಸಂಘಟನೆಯ ನೇತೃತ್ವದಲ್ಲಿ ದಿನಕ್ಕೆ ಕನಿಷ್ಠ ಐದು ಜನ ವಾಲಂಟಿಯರ್ಸ್ ನಾವು ತಹಸೀಲ್ದಾರ್ ಕಚೇರಿ ಮುಂದೆ ನಿಲ್ಲಿಸಿ ಅಲ್ಲೊಂದು ಟೇಬಲ್ ಚೇರ್ ಹಾಕಿ ಯಾರಾದ್ರೂ ಒಳಗಡೆ ನಿಮಗೆ ಕೆಲಸ ಮಾಡ್ಕೊಡಕ್ಕೆ ದುಡ್ಡು ಕೇಳಿದ್ರೆ ಬಂದು ನಮಗೆ ಕಂಪ್ಲೇಂಟ್ ಮಾಡಿ ನಾವು ಅವ್ರು ವಿಚಾರಿಸ್ಕೊಳ್ತೀವಿ ಅಂತ ಅಂತ ಹೇಳುವ ಮಟ್ಟಕ್ಕೆ ನಮ್ಮ ಚಳುವಳಿಯನ್ನು ನಾವು ಬೆಳೆಸೋಕ್ ಸಾಧ್ಯ ಆಗ್ಬೇಕು. ಹಳ್ಳಿ ಹಳ್ಳಿಗಳಲ್ಲಿ ತಹಸೀಲ್ದಾರ್ ಕಚೇರಿಗೆ ಹೋದ್ರೆ ಎಲ್ಲಪ್ಪ ನನ್ ಕೆಲಸ ಆಗಲ್ಲ ಅಂತೇಳಿ ಅತ್ಯಂತ ಅಳುಕಿನಿಂದ ತಮ್ಮ ಕೆಲಸವನ್ನ ಮಾಡಿಸ್ಕೊಳಕ್ಕಾಗದೆ ಕೂತಿರ್ತಕ್ಕಂತ ಪ್ರತಿಯೊಬ್ರು ಕೂಡ ನಾಳೆ ತಹಸೀಲ್ದಾರ್ ಕಚೇರಿಗೆ ಬಂದು ಧೈರ್ಯವಾಗಿ ಕೆಲಸ ಮಾಡ್ಕೊಳ್ಳೋದಿಕ್ಕೆ ಆತ್ಮವಿಶ್ವಾಸವನ್ನು ತುಂಬುವಂತ ಚಳುವಳಿ ಇದಾಗಬೇಕು. ಆವಾಗ ಮಾತ್ರನೇ ಈ ಚಳುವಳಿಗೆ ಯಶಸ್ಸನ್ನ ಕಾಣಕ್ ಸಾಧ್ಯ ಇರ್ತಕ್ಕಂಥದ್ದು. ಹಾಗಾಗಿ ಬಂಧುಗಳೇ, ಅಂತ ಒಂದು ಅತ್ಯಂತ ಅಮೂಲ್ಯವಾಗಿರ್ತಕ್ಕಂಥ ಕೆಲಸಕ್ಕೆ ನೀವು ಕೈ ಹಾಕಿದ್ರೆ, ಮತ್ತೊಮ್ಮೆ ಹೇಳ್ತೀನಿ, ಎಲ್ಲ ಸಂಘಟನೆಗಳು, ರೈತ ಸಂಘಟನೆಗಳಿದಾವೆ, ಕಾರ್ಮಿಕ ಸಂಘಟನೆಗಳಿದಾವೆ, ಕಮ್ಯುನಿಸ್ಟ್ ಸಂಘಟನೆಗಳಿದಾವೆ, ದಲಿತ ಸಂಘಟನೆಗಳಿದಾವೆ, ಕೆಲವು ವ್ಯಕ್ತಿಗತವಾಗಿ ಈ ಸಮಾಜಕ್ಕೆ ಸಹಾಯ ಮಾಡಬೇಕು ಅಂತಕ್ಕಂಥ.
ಜನಜಾಗೃತಿ ಮಾಡಬೇಕು ಅಂತಕ್ಕಂಥದ್ದನ್ನ ಚಿಂತನೆ ಮಾಡಿದಂತವರು ಶ್ರೀಯುತ ಮಂಜಣ್ಣವರು ಮತ್ತು ಲೈಕ್ ಮೈಂಡೆಡ್ ಪೀಪಲ್ಗಳು. ಹಾಗಾಗಿ ಇದನ್ನ ರಚನೆ ಮಾಡೋದಕ್ಕಿಂತ ಮುಂಚಿತವಾಗಿ ಒಂದು ಮೂರು ಸಭೆಗಳನ್ನ ಮಾಡಿದೀವಿ ಐಬಿನಲ್ಲಿ. ನಾವೆಲ್ಲರೂ ಸೇರಿದ್ವಿ. ಯಾವ ರೀತಿ ಈ ಕಾರ್ಯಕ್ರಮವನ್ನ ರೂಪಿಸ್ಬೇಕು ಅಂತಕ್ಕಂಥದ್ದನ್ನ ಚಿಂತನೆ ಮಾಡಿ ಇವತ್ತು ಈ ಕಾರ್ಯಕ್ರಮವನ್ನ ಇಲ್ಲಿಗೆ ತಂದು ನಿಲ್ಲಿಸಿದೀವಿ. ಇದು ನೆನ್ನೆನೇ ಆಗ್ಬೇಕಾಗಿತ್ತು, ಆದ್ರೆ ನಮ್ಮ ಯುವ ನಾಯಕರಾದಂತ ಅಡಗೂರು ಶ್ರೀನಿವಾಸ್ ಅವರು ನಿನ್ನೆ ಕೆಲಸದ ನಿಮಿತ್ತ ಒಂದು ಇರ್ಲಿಲ್ಲ ಅಂತಂದ್ರೆ ಅವರ ಪ್ರಸ್ತುತ ಬೇಕು ಅನ್ನೋದಕ್ಕೋಸ್ಕರ ಈ ದಿವಸ ಮಾಡಿದ್ವಿ. ಈಗಾಗಲೇ ನಾವು ಗಾಂಧಿಯವರ ಪ್ರತಿಮೆಗೆ ಹೂವಿನಾರವನ್ನ ಅರ್ಪಿಸುವುದರ ಮುಖಾಂತರ, ಬಿ ಎಂ ರೋಡ್ನಲ್ಲಿ ಮೆರವಣಿಗೆಯ ಮುಖಾಂತರ ಈ ಭ್ರಷ್ಟಾಚಾರದ ವಿರೋಧ ವಿರೋಧಿ ಆಂದೋಲನದ ಪ್ರತಿಭಟನೆ ಹೋರಾಟ ಘೋಷಣೆಗಳ ಮುಖಾಂತರ ನಾವಿಲ್ಲಿ.
ಒಂದು ಒಂದು ಡಾಕ್ಯುಮೆಂಟ್ಸ್ ತಗೊಳಕ್ ಆಗ್ತಿಲ್ವಂತೆ ಅವ್ರಿಗೆ, ಆ ಮಟ್ಟಕ್ಕೆ ಆಗಿದೆ ಪಾಪ. ಅವತ್ತು ನಮ್ಮ ಹಿರೇಳಿ ಚೆನ್ನೇಗೌಡರು ನಾಲ್ಕು ಟೋಲ್ ಗೇಟ್ ಇದ್ದು, ನಾನು ಅಲ್ಲಿ ಆರ್ ಎಂ ಸಿ ಹತ್ರ ಚಿಕ್ಕ ಹುಡುಗ ಕೆಂಪು ಚಡ್ಡಿ, ಕಾಕಿ ಚಡ್ಡಿ, ಕೆಂಪು ಶರ್ಟು. ರೈತ ಈ ಚಾವಟಿ ಕೋಲ್ ಒಂದು ಲೋಡ್ ಚಾವಟಿ ಕೋಲ್ ತಂದಿದ್ದು ಎಂಬತ್ತೈದು ಎಂಬತ್ತಾರರಲ್ಲಿ ಇರ್ಬೋದು ಮೋಸ್ಟ್ಲಿ. ನಾಲ್ಕು ಟೋಲ್ ಗೇಟ್ ಹೊಡೆದ್ರು, ತೆಗೆದು ಹೊಡೆದ ಹೆಸರು. ಈ ರೈತ ದೇಶಕ್ಕೆ ಅನ್ನ ಬರ್ತಾರ, ನಾವ್ರೇ ಸುಗ್ಗ ಯಾಕೆ ಕೊಡ್ಬೇಕು, ಏನು ಕೊಡ್ಬೇಕು? ನಾನ್ ಕಡೆಗೆ ಎಂಟಣಿ ನಾಲ್ಕಣಿ ಸುಗ್ಗ ಹಾಕೋರು. ಇವತ್ತು ಆ ರೈತ ಸಂಘದ ಹೋರಾಟ ಶಕ್ತಿ ಹಂಗಿದೆ. ಅದರಿಂದ ಇವತ್ತು ನಮ್ಮ ಒಂದ್ ನಾಲ್ಕು ಮಾತಾಡ್ತಾರೆ ಅವ್ರ ನೋವನ್ನ ನಮ್ಮ ತಾಲೂಕು ಮಾಜಿ ಅಧ್ಯಕ್ಷರಾಗಿದ್ದರು.
ಇದೇ ಬ್ಯಾಗ್ ಇಟ್ಕೊಂಡು, ಇದೇ ಬಾಟ್ಲಲ್ಲಿ ನೀರ್ ಇಟ್ಕೊಂಡು ಹೋಗಿ ಕೂರ್ತಾ ಇದ್ದೆ. ಮನೆಯಿಂದನೇ ಸ್ವಲ್ಪ ಊಟ ತಗೊಂಡು ಹೋಗ್ತಾ ಇದ್ದೆ ನಾನು, ಎಲ್ಲೂ ಹೋಗ್ತಿರ್ಲಿಲ್ಲ. ಇಲ್ಲಿ ಹೋದ್ರೆ ಇನ್ ಬರ್ತಿದ್ದಾರೆ, ಅಲ್ಲಿ ಮೀಟಿಂಗ್ ಹೋಗಿದ್ದಾರೆ, ಬರ್ತಾರೆ, ಇಲ್ಲಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಇದೇ ಎಲ್ಲಾ ಕಡೆ ಪ್ರತಿ ಒಂದು ಕಡೆ ಕೂಡ ಇದೇ ಲ್ಯಾಂಗ್ವೇಜ್ ಇದೆ, ಇದೇ ಒಂದು ವಾಕ್ಯಗಳನ್ನ ಹೇಳಕ್ ಬಂದ್ರು. ನಾನೀಗ ಎಲ್ಲ ವಿಚಾರಗಳನ್ನ ನಾನು ಕಾನೂನುಬದ್ಧವಾಗಿ ತಿಳ್ಕೊಂಡೆ. ನಾನು ತಿಳ್ಕೊಂಡ್ಮೇಲೆ ಏನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅಂತ ಅಂದ್ಮೇಲೆ ಬರೀ ಅಪ್ಲಿಕೇಶನ್ ಕೊಟ್ರೆ ಇವ್ರು ಖಂಡಿತ ಕೊಡಲ್ಲ ಅಂತ ಹೇಳಿ ನನಗೆ ಒಂದು ಇದು ಏನು ಮಾಹಿತಿ ಹಕ್ಕು ನಿಯಮದ ಪ್ರಕಾರ ನಾನು ಒಂದು ಅರ್ಜಿನ ಕೊಟ್ಟು ಸ್ಟಾಂಪ್ ಪೇಪರ್ ಎಲ್ಲ ಹಾಕಿ ಅದು ಕೊಟ್ಟಿದ್ದು. ಇದ್ರ ಪ್ರಕಾರ ಬಂದ್ರೆ ಮನೆಗೆ ತಲುಪಿಸ್ತಾರೆ ನನಗೆ ಇದನ್ನ ಅಂತ ಹೇಳಿ. ಅದಕ್ಕೂ ಅದಕ್ಕೂ ಉತ್ತರ ಬರ್ಲಿಲ್ಲ. ನಾನು ಅದ್ರದ್ದು ಒಂದು ಎಂಡಾರ್ಸ್ಮೆಂಟ್ ತಗೊಂಡೋಗಿ ನಾನು ಅಲ್ಲಿ ಅವ್ರನ್ನ ಕಡೆಗೆ ಎ ಸಿ ಆಫೀಸಲ್ಲಿ ಎ ಸಿ ಅವ್ರನ್ನ ಮೀಟ್ ಮಾಡಿದೆ. ಆಯ್ತು ಕೊಡಿಸ್ತೀವಿ ಹೋಗಮ್ಮ ಹೋಗಮ್ಮ ಅಂತಂದ್ರು. ಇಲ್ಲಿ ಏನ್ ಬೇಕು ನಂಗೆ ದಾಖಲಾತಿ ಬೇಕು. ಯಾವ ದಾಖಲಾತಿ ಎಲ್ಲಿದೆ ಅದು? ಅದು ಇದು ಇದರಲ್ಲಿ ಅವರು ಅಭಿಲೇಖಾಯನದಲ್ಲಿ ಇದೆ ಅಂತ ಹೇಳ್ತಾರೆ. ಅಲ್ಲಿಗೆ ಹೋಗಿ ಕೊಡಕ್ಕೆ ಇಲ್ವೇ ಇಲ್ಲ. ಆರ್ ತಿಂಗಳು, ವರ್ಷ, ಎರಡು ವರ್ಷ, ಮೂರ್ ವರ್ಷನೂ ಕಾದೆ ಸಿಗ್ಲಿಲ್ಲ. ಆಮೇಲೆ ನಾನೇನ್ ಮಾಡ್ದೆ, ಇದು ಕೊಡಲ್ಲ ಅವರು ಅಂತ ಗೊತ್ತಾಗಿ ನಾನು ಆ ಅಭಿಲೇಖಾಯನ.
ಈ ಭ್ರಷ್ಟಾಚಾರ ಅಂತಕ್ಕಂಥದ್ದು ಈ ವ್ಯವಸ್ಥೆಯ ಒಂದು ಭಾಗವಾಗಿ ಅದ್ರ ಜೊತೆ ಸೇರ್ಕೊಂಡಿದೆ. ಬಂಡವಾಳಶಾಹಿ ಆರ್ಥಿಕ ವ್ಯವಸ್ಥೆ ಎಲ್ಲಿಯವರೆಗೆ ಇರುತ್ತೆ ಅಲ್ಲಿಯವರೆಗೆ ಭ್ರಷ್ಟಾಚಾರ ಹಾಸುಹೊಕ್ಕಾಗಿರುತ್ತೆ ಅನ್ನೋದನ್ನ ನೀವು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಯಾಕೆಂದ್ರೆ ನಮ್ಮ ನವೀನ್ ಕುಮಾರ್ ಅವ್ರು ಹೇಳುವಾಗ ಕ್ಯೂಬಾ ರಾಷ್ಟ್ರವನ್ನ ಅವ್ರು ಹೇಳಿದ್ರು. ಕ್ಯೂಬಾ ರಾಷ್ಟ್ರ ಸಮಾಜವಾದಿ ರಾಷ್ಟ್ರ. ಇವತ್ತ ಅಲ್ಲಿ ನೂರಕ್ಕೆ ನೂರು ಹೋಗಿದೆ ಅಂತ ನಾನು ಹೇಳಲಿಲ್ಲ, ಹೇಳಕ್ಕಿಲ್ಲ. ನೂರಕ್ಕೆ ತೊಂಬತ್ತೈದು ಭಾಗ ಹೋಗಿರುತ್ತೆ. ಇಲ್ಲಿ ನೂರಕ್ಕೆ ತೊಂಬತ್ತೈದು ಭಾಗ ಭ್ರಷ್ಟಾಚಾರ ಇದೆ, ಹೌದಲ್ವಾ? ಈ ವ್ಯವಸ್ಥೆ ಬದಲಾವಣೆ ಆಗ್ಬೇಕು ಅನ್ನೋದು ಕೂಡ ಜೊತೆಯಲ್ಲಿ ಇರ್ಬೇಕು ನಮಗೆ. ಅದಿಲ್ಲ ಅಂತ ಹೇಳಿದ್ರೆ ನಮ್ಮನ್ನು ಬಹಳ ಅಪಹಾಸ್ಯ ಮಾಡೋ ಜನ ಇದ್ದಾರೆ. ಏನ್ರಿ, ಭ್ರಷ್ಟಾಚಾರ ವಿರೋಧಿ ಆಂದೋಲನ ವೇದಿಕೆ ಆಯ್ತು, ಇನ್ ನಾಳೆಯಿಂದ ತಾಲೂಕು ಕಚೇರಿಯಲ್ಲಿ ಭ್ರಷ್ಟಾಚಾರ ಇರೋದಿಲ್ವಾ ಅಂತ ಕೇಳುವಂತ ಜನರು ಕೂಡ ಹುಟ್ಟುಕೊಳ್ತಾರೆ. ಯಾರು ಅವರು, ಯಾರವ್ರಿಗೆ ದಳ್ಳಾಳಿಗಳಾಗಿರ್ತಾರೆ ಅವರೇ ಕೇಳ್ತಾರೆ ಇವತ್ತ. ಅದರಿಂದ.
ಶ್ರೀ ಚಂದ್ರಮೌಳೇಶ್ವರ ರಥೋತ್ಸವ ಮತ್ತು ಎಂಬತ್ತೈದನೇ ಭಾರೀ ದನಗಳ ಜಾತ್ರೆ.
ಚನ್ನರಾಯಪಟ್ಟಣ ಪುರಸಭೆಯವರ ವತಿಯಿಂದ ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರದಂದು ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ರಥೋತ್ಸವದ ಅಂಗವಾಗಿ ಎಂಬತ್ತಾರನೇ ಭಾರೀ ದನಗಳ ಜಾತ್ರೆಯನ್ನು ಆಯೋಜಿಸಲಾಗಿದೆ. ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯುವ ಜಾತ್ರೆಯಲ್ಲಿ ತಾಲೂಕು, ಅಕ್ಕಪಕ್ಕದ ತಾಲೂಕು ಹಾಗೂ ಹೊರ ಜಿಲ್ಲೆಗಳಿಂದ ತಮ್ಮ ರಾಸುಗಳನ್ನು ಕಟ್ಟಿ ವ್ಯಾಪಾರ ಮತ್ತು ಪ್ರದರ್ಶನಕ್ಕೆ ಅವಕಾಶವಿದೆ. ಜಿಲ್ಲೆಯಲ್ಲಿ ಭಾಗವಹಿಸುವ ಉತ್ತಮ ರಾಸುಗಳಿಗೆ ಪುರಸಭೆ ಮತ್ತು ಎಪಿಎಂಸಿ ವತಿಯಿಂದ ಬಹುಮಾನ ನೀಡಲಾಗುವುದು. ಜಾತ್ರೆ ನಡೆಯುವ ಏಳು ದಿನಗಳು ಪ್ರತಿದಿನ ಸಂಜೆ ಆರು ಗಂಟೆಗೆ ಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ನಿರ್ಮಿಸಲಾಗಿರುವ ಅಲಂಕೃತ ವೇದಿಕೆಯಲ್ಲಿ ಪುರಸಭೆ, ಸ್ನೇಹ ಬಳಗ ಇವರ ಸಹಯೋಗದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ಸರ್ವರಿಗೂ ಸುಸ್ವಾಗತವನ್ನ ಬಯಸುವವರು ದನಗಳ ಜಾತ್ರಾ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ಬನಶಂಕರಿ ರಘು, ಉಪಾಧ್ಯಕ್ಷರಾದ ಸಿಆರ್ ಸುರೇಶ್, ಕಾರ್ಯದರ್ಶಿಯಾದ ಸಿಎನ್ ಮೋಹನ್, ಖಜಾಂಚಿ ಸಿಎಸ್ ಪ್ರಕಾಶ್ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ರಾಣಿಕೃಷ್ಣ, ಉಪಾಧ್ಯಕ್ಷರಾದ ಎಚ್ಎನ್ ನವೀನ್, ಕಾರ್ಯದರ್ಶಿಯಾದ ಸಿಎನ್ ಶಶಿಧರ್ ಹಾಗೂ ಖಜಾಂಚಿಯಾದ ಯೋಗೇಶ್ ಹಾಗೂ ಎಲ್ಲ ಪುರಸಭಾ ಸದಸ್ಯರು, ನಾಮಿನಿ ಸದಸ್ಯರು ಮತ್ತು ಪುರಸಭಾ ಮುಖ್ಯಾಧಿಕಾರಿಗಳಾದ ಶ್ರೀ ಯತೀಶ್ ಕುಮಾರ್. ಭಾರತ ದೇಶ ಮುಂದುವರೆದ ದೇಶಗಳ ಸಾಲಿಗೆ ಸೇರ್ಪಡೆ ಆಗಬೇಕಾದರೆ ಶಿಕ್ಷಣ ಕ್ಷೇತ್ರಕ್ಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಹೆಚ್ಚಿನ ಮಹತ್ವ ನೀಡಿದರೆ ಮಾತ್ರ ದೇಶ ಅಭಿವೃದ್ಧಿ ಹೊಂದಲು ಸಾಧ್ಯವೆಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದ ಗೋಕುಲ ವಿದ್ಯಾಸಂಸ್ಥೆ ವತಿಯಿಂದ ಹಮ್ಮಿಕೊಂಡಿದ್ದ ಇಪ್ಪತ್ತೊಂಬತ್ತನೇ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕರು, ಇತ್ತೀಚಿನ ದಿನಗಳಲ್ಲಿ ದೇಶದಲ್ಲಿ ಶಿಕ್ಷಣ ಕ್ಷೇತ್ರ ಹೆಚ್ಚು ಪ್ರಬಲಗೊಳ್ಳುತ್ತಿದ್ದು, I A S, I P S, I I T, medical ಕ್ಷೇತ್ರಗಳಲ್ಲಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಹೆಚ್ಚು ಸಾಧನೆ ಮಾಡುತ್ತಿದ್ದಾರೆ. ಇದರಿಂದ ದೇಶದಲ್ಲಿ ಪ್ರಗತಿಯ ಬೆಳವಣಿಗೆ ಆಗುವುದರ ಜೊತೆಗೆ ವಿದೇಶ ಮಟ್ಟದಲ್ಲಿ ಭಾರತ ದೇಶ ಹೆಚ್ಚು ಪ್ರಬಲಗೊಳ್ಳುತ್ತದೆ. ಪೋಷಕರು ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸುವಲ್ಲಿ ಹೆಚ್ಚಿನ ಗಮನ ಹರಿಸಬೇಕೆಂದು ತಿಳಿಸಿದರು. ಗೋಕುಲ ವಿದ್ಯಾಸಂಸ್ಥೆ ಕಳೆದ ಇಪ್ಪತ್ತೊಂಬತ್ತು ವರ್ಷಗಳಿಂದ ಹೋಬಳಿ ಕೇಂದ್ರದಲ್ಲಿ ಈ ಭಾಗದ ಮಕ್ಕಳಿಗೆ ಕಡಿಮೆ ಹಣದಲ್ಲಿ ಗುಣಮಟ್ಟದ ಶಿಕ್ಷಣ ನೀಡುತ್ತಿದೆ. ಶಾಲಾ ಆಡಳಿತ ಮಂಡಳಿಯವರ ಮನವಿ ಮೇರೆಗೆ ಶಾಲೆಗೆ ಉತ್ತಮವಾದ ರಸ್ತೆ ಅವಶ್ಯಕತೆ ಇದ್ದು, ಈ ಸಂಬಂಧ ಎಂಎಂಎಲ್ ಅಧಿಕಾರಿಗಳೊಂದಿಗೆ ರಸ್ತೆ ಬಗ್ಗೆ ಚರ್ಚಿಸಿ ರಸ್ತೆಗೆ ಎಂಎಂಎಲ್ ವ್ಯಾಪ್ತಿಯಲ್ಲಿರುವ ಜಾಗವನ್ನು ಬಿಡಿಸಲು ಸದ್ಯದಲ್ಲೇ ಕ್ರಮ ಕೈಗೊಳ್ಳಲಾಗುತ್ತದೆ. ಇದರ ಜೊತೆಗೆ ಕುಡಿಯುವ ನೀರಿನ ಸೌಲಭ್ಯ ಕೂಡ ಕಲ್ಪಿಸಲಾಗುತ್ತದೆ ಎಂದರು.
ಈ ದೇಶದ ಅಸೆಟ್ಟೇ ಮಕ್ಕಳು. ಇವತ್ತು ಈ ಹಂತದಲ್ಲಿ ಬಿಳಿ ಹಾಳೆ ಥರ ಯಾವುದೇ ಕಪ್ಪು ಚುಕ್ಕೆ ಇಲ್ದಲೇ ಇರೋ ರೀತಿಯಲ್ಲಿ ಇರ್ತಾರೆ. ಅವರನ್ನು ಯಾವ ಒಂದು ಹಂತಕ್ಕಾದ್ರು ತೆಗೆದುಕೊಂಡು ಹೋಗುವಂಥದ್ದಕ್ಕೆ ಸಾಧ್ಯ ಇರ್ತದೆ. ಮನೆಯಲ್ಲಿ ತಂದೆ ತಾಯಿಗಳ ಆಶೀರ್ವಾದ, ಶಾಲೆಯಲ್ಲಿ ಶಿಕ್ಷಕರ ಸಹಕಾರ ಆಶೀರ್ವಾದ ಅವಿದ್ದಾಗ ಆ ಮಕ್ಕಳು ಒಂದು ಪ್ರಗತಿದಾಯಕವಾದಂಥ ದೃಷ್ಟಿನಲ್ಲಿ ಆ ಗುರಿಯನ್ನು ಮುಟ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತು ಖಾಸಗಿ ವಿದ್ಯಾಸಂಸ್ಥೆಗಳು ಕೂಡ ಇವತ್ತು ಶಿಕ್ಷ ಶಿಕ್ಷಣದ ಒಂದು ಪೈಪೋಟಿ ವ್ಯವಸ್ಥೆಯಲ್ಲಿ ಮಹತ್ತರವಾದಂಥ ಪಾತ್ರವನ್ನು ವಹಿಸ್ತಾ ಇದ್ದಾವೆ. ಇವತ್ತು ನಮ್ಮ ದೇಶದಲ್ಲಿ ಖನಿಜ ಸಂಪತ್ತಿದೆ, ಅರಣ್ಯ ಸಂಪತ್ತಿದೆ, ಅದೇ ರೀತಿ ಜಲ ಸಂಪತ್ತಿದೆ. ಅದಕ್ಕಿಂತ ಮಿಗಿಲಾದಂಥದ್ದು ಮಾನವ ಸಂಪತ್ತಿದೆ. ಮಾನವ ಸಂಪತ್ತು ಸದ್ಬಳಕೆ ಆಗಬೇಕಾದ್ರೆ ಇಂತಹ ಶಿಕ್ಷಣ ಸಂಸ್ಥೆಗಳ ಮೂಲಕ, ಗುಣಮಟ್ಟದ ಒಂದು ಶಿಕ್ಷಣವನ್ನು ನೀಡೋದ್ರ ಮೂಲಕ ಈ ಮಕ್ಕಳನ್ನು ದೇಶದ ಆಸ್ತಿಗಳನ್ನಾಗಿ ಪರಿವರ್ತಿಸ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡಬೇಕು ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮ ನಾರಾಯಣಪ್ಪನವರು.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ ಎನ್ ದೀಪಾರವರು ಮಾತನಾಡಿ, ಪೋಷಕರು ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ಕೂಡ ಕಲಿಸಬೇಕು. ಆಗ ಮಾತ್ರ ಉತ್ತಮ ವ್ಯಕ್ತಿಗಳಾಗಿ ಹೊರಹೊಮ್ಮಲು ಸಾಧ್ಯವಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಬಳಕೆಯಿಂದ ಮಕ್ಕಳು ಅನೇಕ ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದು, ಈ ಬಗ್ಗೆ ಎಚ್ಚರ ವಹಿಸುವುದು ಸೂಕ್ತವೆಂದರು.
ಉತ್ತಮವಾದಂಥ ವಿದ್ಯಾಭ್ಯಾಸವನ್ನು ಸಹ ನೀಡ್ತಾ ಇದೆ. ಇದು ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಈ ಶಾಲೆ ಪ್ರಾರಂಭ ಆಗಿದ್ದು. ಈಗ ಇಲ್ಲಿ ತನ್ನದೇ ಆದಂಥ ಒಂದು ಒಂದು ಕಟ್ಟಡವನ್ನು ಹೊಂದಿ ಉತ್ತಮವಾದಂಥ ಶಿಕ್ಷಣವನ್ನು ನೀಡ್ತಾ ಇದೆ. ನೀವು ಎಲ್ಲಿ ಎಲ್ಲೇ ವಿದ್ಯಾಭ್ಯಾಸವನ್ನು ಮಾಡೋದು ಇಂಪಾರ್ಟೆಂಟ್ ಅಲ್ಲ, ನಿಮ್ಮ ಮಕ್ಕಳಿಗೆ ಉತ್ತಮವಾದಂಥ ಶಿಕ್ಷಣವನ್ನು ನೀಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆಯೇ ಒಂದು ಸಂಸ್ಥೆಯನ್ನು ಕಟ್ತಕ್ಕಂಥದ್ದು ಸುಲಭವಾದಂಥ ವಿಚಾರ ಅಲ್ಲ.
ಗುರುಗಳೇ, ಎಲ್ಲಿದ್ದೀರಾ?
ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ಈ ಶಾಲೆ ನಡ್ಕೊಂಡು ಬರ್ತಾ ಇದೆ ಅಂತ ಹೇಳಿದ್ರೆ ಅದು ದೊಡ್ಡ ಸಾಧನೆ.
ಏನ್ ಸಾ ಯಾವ
ಯಾಕೆಂದರೆ ನಾವು ನೋಡ್ತಾ ಇರ್ತೀವಿ, ಪರ್ಮಿಷನ್ ಕೊಡಬೇಕಾದಂಥ ಸಂದರ್ಭದಲ್ಲಿ ಕೆಲವು ಶಾಲೆ ಪ್ರಾರಂಭ ಆಗಿ ಎರಡು ವರ್ಷಕ್ಕೇ ಮುಚ್ಕೊಂಡು ಹೋಗಿರ್ತಕ್ಕಂಥವನ್ನ ನಾವು ನೋಡಿದ್ದೀವಿ.
ಹೇಳೈತೆ. ಹ್ಞೂ, ಇಲ್ಲ ಇಲ್ಲ ಇಲ್ಲ, ಹೇಳಿದೆ ಸರ್.
ಹಾಗಾಗಿ ಈ.
ಗೋಕುಲ ವಿದ್ಯಾಸಂಸ್ಥೆಯ ನಾರಾಯಣ್ರವರು ಮಾತನಾಡಿ, ಶಾಲೆಯಲ್ಲಿ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಕ್ರೀಡೆ, ಕಲೆ, ಸಾಹಿತ್ಯದ ಬಗ್ಗೆಯೂ ಹೆಚ್ಚಿನ ಒತ್ತು ನೀಡಲಾಗುತ್ತದೆ. ಕೇವಲ ಹಣ ಮಾಡುವ ಉದ್ದೇಶದಿಂದ ನಾನು ಶಾಲೆ ನಡೆಸುತ್ತಿಲ್ಲ. ಈ ಭಾಗದ ರೈತರ ಹಾಗೂ ಮಧ್ಯಮ ವರ್ಗದ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವ ಸಲುವಾಗಿ ಶಾಲೆಯನ್ನು ನಡೆಸುತ್ತಿದ್ದೇವೆ. ಪೋಷಕರು ಸಹಕಾರವನ್ನು ನಾವು ನಿರೀಕ್ಷೆ ಮಾಡುತ್ತೇವೆ ಎಂದರು. ಕಾರ್ಯಕ್ರಮದಲ್ಲಿ ಗೋಧೂಳಿ ಪಯಣ ವೇದಿಕೆಯಲ್ಲಿ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಶಾಲಾ ವಾರ್ಷಿಕೋತ್ಸವದ ಅಂಗವಾಗಿ ನಡೆದ ವಿವಿಧ ಕ್ರೀಡೆಗಳಲ್ಲಿ ವಿಜೇತರಾದ ಪೋಷಕರಿಗೆ ಹಾಗೂ ಮಕ್ಕಳಿಗೆ ಇದೇ ಸಂದರ್ಭದಲ್ಲಿ ಬಹುಮಾನವನ್ನು ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಶಿಕ್ಷಣ ಇಲಾಖೆಯ ಬಿಆರ್ಸಿ ಅನಿಲ್, ಗೋಕುಲ ವಿದ್ಯಾಸಂಸ್ಥೆಯ ಗೌರವಾಧ್ಯಕ್ಷರಾದ ಎಚ್ ಎಂ ಗೋಪಾಲ್, ಅಧ್ಯಕ್ಷರಾದ ಎನ್ ಬಿ ಉಮೇಶ್, ಸಂಸ್ಥೆಯ ಉಪಾಧ್ಯಕ್ಷೆ ಪೂರ್ಣಿಮಾ ಬಿ ಚಂದ್ರಪ್ಪ, ಸಂಸ್ಥೆಯ ನಿರ್ದೇಶಕರುಗಳಾದ H N Prithvi Yadav, H N Manoj Yadav, Prashanth Yadav, N B Shivamma, Narayan, ಮುಖ್ಯ ಶಿಕ್ಷಕಿ ಜಿ ಭುವನೇಶ್ವರಿ, ಉದ್ಯಮಿ ಚಂದ್ರಪ್ಪ, ಕೃಷಿ ಪತ್ತಿನ ಅಧ್ಯಕ್ಷರಾದ ಹುಲಿಕೆರೆ ಸಂಪತ್ಕುಮಾರ್, ನಾಗರಿಕ ವೇದಿಕೆಯ ಅಧ್ಯಕ್ಷ ತೋಟಿ ನಾಗರಾಜ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಎನ್ಆರ್ ಶಿವಕುಮಾರ್, ದ್ರಾಕ್ಷಾಯಣಿ ಯಲ್ಲಪ್ಪ, ಶಿಕ್ಷಕ ನಂಜುಂಡಿ, ಮುಖಂಡರಾದ ಕೊಳ್ಳೇಗೌಡ, ಪೊಲೀಸ್ ನಾರಾಯಣಗೌಡ ಸೇರಿದಂತೆ ಶಾಲೆಯ ಶಿಕ್ಷಕರು ಹಾಗೂ ಪೋಷಕರು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ತಾಲೂಕು ಗ್ಯಾರಂಟಿ ಸಮಿತಿ ಸಮರ್ಪಕವಾಗಿ ಕೆಲಸ ಮಾಡುತ್ತಿಲ್ಲವೆಂದು ಸುಖ ಸುಮ್ಮನೆ ಆರೋಪಿಸಿರುವ ರೇವಣ್ಣನವರಿಗೆ ಮಾಹಿತಿ ಕೊರತೆ ಇದೆ. ಮೊದಲು ಸಮರ್ಪಕ ಮಾಹಿತಿ ಪಡೆದು ಮಾತನಾಡಲಿ ಎಂದ ತಾಲೂಕು ಗ್ಯಾರಂಟಿ ಸಮಿತಿ. ಶೇಕಡ ತೊಂಬತ್ತಾರರಷ್ಟು ಗ್ಯಾರಂಟಿ ಯೋಜನೆ ಅನುಷ್ಠಾನ ಎಂದ ಅಧ್ಯಕ್ಷ ಪ್ರಕಾಶ್ ಗೌಡ. ಸರ್ಕಾರಿ ಕಚೇರಿ ಸೇರಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ತಾಂಡವ. ಕೆಲಸ ಮಾಡಿಸಿಕೊಳ್ಳಲು ಬರುವ ಜನರು ಲಂಚದ ಹಾವಳಿಗೆ ಭಯಭೀತಿ. ಭ್ರಷ್ಟಾಚಾರ ಖಂಡಿಸಿ ಚನ್ನರಾಯಪಟ್ಟಣದಲ್ಲಿ ಭ್ರಷ್ಟಾಚಾರ ವಿರೋಧಿ ಆಂದೋಲನಾ ಸಮಿತಿಯಿಂದ ಬೃಹತ್ ಪ್ರತಿಭಟನೆ. ಪ್ರತಿಭಾವಂತರಿಂದ ದೇಶದ ಅಭಿವೃದ್ಧಿ, ಶಿಕ್ಷಣದಿಂದ ಪ್ರತಿಭಾನ್ವಿತರ ಸೃಷ್ಟಿ. ಇದನ್ನರಿತು ಶಿಕ್ಷಣ ಕ್ಷೇತ್ರಕ್ಕೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಹೆಚ್ಚಿನ ಆದ್ಯತೆ ನೀಡಬೇಕೆಂದ ಶಾಸಕ ಬಾಲಕೃಷ್ಣರವರು ನುಗ್ಗೇಹಳ್ಳಿಯಲ್ಲಿನ ಗೋಕುಲ ವಿದ್ಯಾಶಾಲೆಯ ವಾರ್ಷಿಕೋತ್ಸವದಲ್ಲಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು. ಶ್ರೀ ಚಂದ್ರಮೌಳೇಶ್ವರ ರಥೋತ್ಸವ ಮತ್ತು ಎಂಬತ್ತೈದನೇ ಭಾರೀ ದನಗಳ ಜಾತ್ರೆ ಚನ್ನರಾಯಪಟ್ಟಣ ಪುರಸಭೆಯವರ ವತಿಯಿಂದ ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರದಂದು ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ರಥೋತ್ಸವದ ಅಂಗವಾಗಿ ಎಂಬತ್ತಾರನೇ ಭಾರೀ ದನಗಳ ಜಾತ್ರೆಯನ್ನು ಆಯೋಜಿಸಲಾಗಿದೆ. ದಿನಾಂಕ ಏಳು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯುವ ಜಾತ್ರೆಯಲ್ಲಿ ತಾಲೂಕು, ಅಕ್ಕಪಕ್ಕದ ತಾಲೂಕು ಹಾಗೂ ಹೊರ ಜಿಲ್ಲೆಗಳಿಂದ ತಮ್ಮ ರಾಸುಗಳನ್ನು ಕಟ್ಟಿ ವ್ಯಾಪಾರ ಮತ್ತು ಪ್ರದರ್ಶನಕ್ಕೆ ಅವಕಾಶವಿದೆ. ಜಿಲ್ಲೆಯಲ್ಲಿ ಭಾಗವಹಿಸುವ ಉತ್ತಮ ರಾಸುಗಳಿಗೆ ಪುರಸಭೆ ಮತ್ತು ಎಪಿಎಂಸಿ ವತಿಯಿಂದ ಬಹುಮಾನ ನೀಡಲಾಗುವುದು. ಜಾತ್ರೆ ನಡೆಯುವ ಏಳು ದಿನಗಳು ಪ್ರತಿದಿನ ಸಂಜೆ ಆರು ಗಂಟೆಗೆ ಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ನಿರ್ಮಿಸಲಾಗಿರುವ ಅಲಂಕೃತ ವೇದಿಕೆಯಲ್ಲಿ ಪುರಸಭೆ, ಸ್ನೇಹ ಬಳಗ ಇವರ ಸಹಯೋಗದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ಸರ್ವರಿಗೂ ಸುಸ್ವಾಗತವನ್ನ ಬಯಸುವವರು ದನಗಳ ಜಾತ್ರಾ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ಬನಶಂಕರಿ ರಘು, ಉಪಾಧ್ಯಕ್ಷರಾದ ಸಿಆರ್ ಸುರೇಶ್, ಕಾರ್ಯದರ್ಶಿಯಾದ ಸಿಎನ್ ಮೋಹನ್, ಖಜಾಂಚಿ ಸಿಎಸ್ ಪ್ರಕಾಶ್ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ರಾಣಿಕೃಷ್ಣ, ಉಪಾಧ್ಯಕ್ಷರಾದ ಎಚ್ಎನ್ ನವೀನ್, ಕಾರ್ಯದರ್ಶಿಯಾದ ಸಿಎನ್ ಶಶಿಧರ್ ಹಾಗೂ ಖಜಾಂಚಿಯಾದ ಯೋಗೇಶ್ ಹಾಗೂ ಎಲ್ಲ ಪುರಸಭಾ ಸದಸ್ಯರು, ನಾಮಿನಿ ಸದಸ್ಯರು ಮತ್ತು ಪುರಸಭಾ ಮುಖ್ಯಾಧಿಕಾರಿಗಳಾದ ಶ್ರೀ ಯತೀಶ್ ಕುಮಾರ್.